ಇನ್ನು ಚಲಿಸುವ ಮೋಡಗಳು ಸಿನಿಮಾದಲ್ಲಿ ಅದ್ಭುತವಾದಂಥ ಪಾತ್ರವನ್ನು ಮಾಡ್ತಿದ್ರು ಅಂತಲೇ ಹೇಳ್ಬೋದು. ಸಿನಿಮಾದ ಆ ಸಿನಿಮಾದ ಮೂಲಕ ಬಂದು ಹೊಸ ಬೆಳಕಲ್ಲಿ ಅಭಿನಯ ಮಾಡಿದ್ರು. ಇನ್ನು ಡಾಕ್ಟರ್ ರಾಜ್ಕುಮಾರ್ ಅವರ ಜೊತೆ ಸಾಕಷ್ಟು ಅಭಿನಯ ಮಾಡೋದು, ಹೆಸರು ಮಾಡಿರುವಂಥ ಅದ್ಭುತವಾದಂಥ ಕಲಾವಿದೆ ನಟಿ ಸರಿತಾ ಅವರು ಇದೀಗ ಇನ್ನು ನೆನಪು ಮಾತ್ರ ಅಂತಲೇ ಹೇಳ್ಬೋದು. ಆದರೆ ಏನಾಯ್ತು ಅವ್ರಿಗೆ ಅಂತ ನೋಡ್ತಾ ಬಂದರೆ, ಇನ್ನು ದಶರಥ ಸಿನಿಮಾ ಎರಡು ಸಾವಿರದ ನಾಲ್ಕರಲ್ಲಿ ಬಂತು. ಈ ಸಿನಿಮಾನೂ ಕೂಡ ಸೂಪರ್ ಡೂಪರ್ ಹಿಟ್ ಆಗಿತ್ತು. ರವಿಚಂದ್ರನ್ ಅವರು ಇದರ ನಾಯಕರಾಗಿದ್ದರೆ, ಇದರಲ್ಲಿ ಜುಡಿ ಮೆಂಬರ್ ಆಗಿ ಇವರು ಕಾಣಿಸ್ಕೊಂಡಿದ್ರು. ಇನ್ನು ಇದರ ಜಡ್ಜ್ ಪಾತ್ರವನ್ನು ನಿರ್ವಹಿಸಿದಂಥ ಸರಿತಾ ಅವರು ತುಂಬಾ ಅದ್ಭುತವಾದ ಪಾತ್ರವನ್ನು ಮಾಡಿದರು. ಸುಮಾರು ನೂರ ಎಂಬತ್ತಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿ, ಇನ್ನು ತಮಿಳಿನಲ್ಲಿ ಸಾಕಷ್ಟು ಸೀರಿಯಲ್ಗಳಲ್ಲಿ ಕೂಡ ಪೋಷಕ ಪಾತ್ರಗಳಲ್ಲೂ ಕೂಡ ಗುರುತಿಸ್ಕೊಂಡಿದ್ರು. ಇಂಥ ಅದ್ಭುತವಾದಂಥ ಕ ಪಾತ್ರವನ್ನು ಮಾಡಿ ಹೆಸರು ಮಾಡಿದಂಥ ನಟಿ ಇದೀಗ ಇನ್ನು ನೆನಪು ಮಾತ್ರ. ಅಂದರೆ ಎರಡು ಸಾವಿರದ ನಾಲ್ಕರಿಂದ ಇಲ್ಲಿಗೆ ಬರೋಬ್ಬರಿ ಇಪ್ಪತ್ತ ಎರಡು ಇಪ್ಪತ್ತ್ಮೂರು ವರ್ಷಗಳಿಂದ ಕೂಡ ಸಿನಿಮಾ ರಂಗದಿಂದ ಏಕಾಏಕಿ ಕಣ್ಮರೆ ಕೂಡ ಆದರು. ಇನ್ನು ವೈಯಕ್ತಿಕ ಜೀವನದಲ್ಲೂ ಕೂಡ ಸಾಕಷ್ಟು ನೋವುಗಳನ್ನು, ಏಳು ಬೀಳುಗಳನ್ನು ಅನುಭವಿಸಿರುವಂಥ ಸರಿತಾ ಅವರಿಗೆ ಈಗ ಸ್ವಂತ ಉದ್ಯಮವನ್ನು ಸ್ಥಾಪನೆ ಮಾಡಿ ತಮಿಳುನಾಡಿನ ಚೆನ್ನೈನಲ್ಲಿ ನೋಡ್ಕೊಳ್ತಿದ್ದಾರೆ ಅಂತ ಕೂಡ ಹೇಳಲಾಗುತ್ತೆ. ಆದರೆ ಈಗ ಸಂಪೂರ್ಣವಾಗಿ ಸಿನಿಮಾ ರಂಗದಿಂದ ದೂರನೇ ಉಳಿದವರು. ಸೀರಿಯಲ್ಗಳಲ್ಲಿ, ತಮಿಳು ಸೀರಿಯಲ್ಗಳಲ್ಲಿ ಅವಕಾಶಗಳು ಕೂಡ ಒದಗಿ ಬಂದರೂ ಸಹ ನಾನು ಯಾವುದರಲ್ಲೂ ಸಹ ಅಭಿನಯ ಮಾಡೋದಿಲ್ಲ, ನನಗೆ ಇರೋದು ಇಲ್ಲ ಅಂತಲೂ ಕೂಡ ಈಗ ನೇರವಾಗಿ ಹೇಳಿದ್ದಾರಂತೆ. ಅದರಿಂದ ಸಿನಿಮಾ ರಂಗದಿಂದನೂ ಕೂಡ ಅವರು ದೂರನೇ ಉಳಿದುಬಿಟ್ರು ಅಂತ ಸಹ ಹೇಳಲಾಗುತ್ತೆ. ಇದೇ ಕಾರಣಕ್ಕೆ ನಟಿ ಸರಿತಾ ಅವರು ಈಗ ಇನ್ನು ನೆನಪಾಗಿ ಮಾತ್ರ ನಮಗೆ ಉಳಿದಿದ್ದಾರೆ ಅಂತಲೂ ಕೂಡ ಇಲ್ಲಿ ನಾವು.